ನಮಸ್ಕಾರ ಫ್ರೆಂಡ್ಸ್, ಇವತ್ತೇನು ಹೇಳಕ್ಕೆ ಬರ್ತಾಯಿದ್ದೀನಿ ಅಂದರೆ ಗೊತ್ತಿರುತ್ತೆ ನಿಮಗೂ, ಸೌಜನ್ಯ ಅವ್ರ ಕೇಸ್ ಬಗ್ಗೆ ಮಾತಾಡೋಕೆ ಬಂದಿದ್ದೀನಿ. ನಾನು ಮಾತಾಡೋಕ್ಕೆ ದೊಡ್ಡವನಲ್ಲ, ಇದೆಲ್ಲ ಸಮೀಪ್ ಬ್ರೋ ಮಾಡಿ ಮಾಡಿದ್ರಲ್ಲ, ಅಟ್ಲೀಸ್ಟ್ ಅವ್ರು ತೊಂದರೆ ಆಗಬಾರ್ದು ಅಂದ್ಬಿಟ್ಟು ಅವ್ ಎಲ್ಲರೂ ಯೂಟ್ಯೂಬರ್ ಮಾಡ್ತಾರಲ್ಲ, ಹಂಗಾಗಿ ನಾನೊಬ್ಬ ಮಾಡ್ತಾಯಿದ್ದೀನಿ ಅಷ್ಟೇ. ನಾನು ದೊಡ್ಡ ದೊಡ್ಡದಾಗಿ ಏನು ಯೂಟ್ಯೂಬರ್ ಅಲ್ಲ, ನೂರಿಪ್ಪತ್ತಿದೆ ಅಷ್ಟೇ ನನಗೆ ಫಾಲೋವರ್ಸ್. ಚಿಕ್ಕದು ಏನೋ ಅವ್ರಿಗೆ ಒಂದು ಏನೋ ಒಂದು ಹೆಲ್ಪ್ ಆಗಲಿ, ಒಂದು ಇದಾಗಲಿ, ಅವ್ರಿಗೆ ನ್ಯಾಯ ತಿಕ್ ನ್ಯಾಯ ಸಿಗಲಿ ಅಂದ್ಬಿಟ್ಟು ಒಂದು ಒಂದು ಹೆಲ್ಪ್ಗೋಸ್ಕರ ಮಾಡ್ತಾಯಿದ್ದೀನಿ ಅಷ್ಟೇ. ಅವರು ಮಾಡಿದ್ದೆಲ್ಲ ವಿಡಿಯೋ ಸೀರಿಯಸ್ಸಾಗಿ ನಾನು ನೋಡಿದ ತಕ್ಷಣ ನನಗೆ ಒಂಥರ ಒಂದು ಸೆಕೆಂಡು ಮೈ ಜುಮ್ ಅಂದ್ಬಿಡ್ತು. ನೈಟ್ ನೋಡ್ತಾಯಿದ್ದೀನಿ, ಹನ್ನೊಂದುವರೆ ನೋಡಿದ್ದು ನೈಟ್ ನಾನು. ಹನ್ನೊಂದುವರೆಯಿಂದ ಮೂವತ್ತೆಂಟು ನಿಮಿಷ ಫುಲ್ಲು ವಿಡಿಯೋ ನೋಡಿದೆ. ಅದು ನೋಡಿದ್ಮೇಲೆ ಗೊತ್ತಾಯಿತು, ಅವರು ನ್ಯಾಯ ಮಾತಾಡೋಕ್ಕೆ ಮುಸ್ಲಿಮ್ಸ್ ಆದರೆ ಏನು, ಹಿಂದೂ ಆದರೆ ಯಾರಾದರೆ ಏನು, ನ್ಯಾಯ ಯಾರಾದರೆ ಏನು ಮಾತಾಡೋಕ್ಕೆ, ನಿಜ ಮಾತಾಡೋಕ್ಕೆ ಯಾರಾದರೆ ಏನು ಸ್ವಾಮಿ ಹೇಳಿ. ಅವರು ಒಬ್ಬ ಹುಡುಗಿಗೋಸ್ಕರ ನ್ಯಾಯ ಕೊಡಿಸ್ಬೇಕು ಅಂತ ಮಾತಾಡೋರು, ಅದು ವೈರಲ್ ಆಗಿದೆ. ಅವ್ರ ವೀಡಿಯೋ ಒಂದ್ಸಲ ಆಲ್ರೆಡಿ ಒಂದ್ಸಲ ಡಿಲೀಟ್ ಆಗಿತ್ತು ವೀಡಿಯೋ, ಆಮೇಲೆ ಇನ್ನೊಂದ್ಸಲ ಅಪ್ಲೋಡ್ ಮಾಡವ್ರೆ. ಆ ವಿಡಿಯೋ ನಾನು ನೋಡಿದ, ನಾನು ಫಸ್ಟ್ ಟೈಮ್ ಡಿಲೀಟ್ ಮಾಡೋಕೆ ನೋಡಿಲ್ಲ, ಎರಡನೇ ಸಲ ಡಿಲೀಟ್ ಆಗಿ ಅಪ್ಲೋಡ್ ಮಾಡಿದಾಗ ನಾನು ನೋಡಿದ್ದು ಆ ವಿಡಿಯೋನ. ನೋಡಿ ಎಲ್ಲರೂ ಯೂಟ್ಯೂಬರು ಅವ್ರಿಗೆ ಸಪೋರ್ಟ್ ಮಾಡಿ, ಅವ್ರದ್ದು ತಿಳ್ಕೊಳ್ಳಿ ಅವ್ರು ಹೆಂಗಿದ್ದಾರೆ ಏನು ಎತ್ತ ಅಂತ. ಬ್ರೋ ಇದ್ರಲ್ಲ, ವಿಡಿಯೋ ಮಾಡಿದ್ರಲ್ಲ ಒಬ್ಬರು ಯಾವ ಥರ ಇದ್ದಾರೆ ಅಂದ್ಬಿಟ್ಟು ತಿಳ್ಕೊಳ್ಳಿ. ನಾವು ಅಷ್ಟು ಕಂಟೆಂಟ್ ನಮಗಿಲ್ಲ, ಅಷ್ಟೇ ನಮ್ಗೆ ಗೊತ್ತಿಲ್ಲ ಕಂಟೆಂಟ್, ಅದೇ ವೀಡಿಯೋ ಮಾಡಾಕ್ತಾಯಿದ್ದೆ ಅಷ್ಟೇ, ಅಷ್ಟು ಪರಿಚಯ ಇಲ್ಲ. ಅದೊಂದು ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ ಇರ್ತಾರಲ್ಲ, ಅವ್ರಿಗದೇ ಫಾಲೋವರ್ಸ್ ಇರ್ತಾರೆ, ಹಂಗೆ ಹಿಂಗೆ ಕನೆಕ್ಟ್ ಆಗುತ್ತೆ, ಅವ್ರು ಮಾಡ್ಕೊತಾರೆ. ಅವರು ಹೇಗಿದ್ದಾರೆ ಏನು ಅಂತ ತಿಳ್ಕೊಂಡು ಕಮೆಂಟ್ ಮಾಡಿ. ನಮಸ್ಕಾರ ಫ್ರೆಂಡ್ಸ್, ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ, ಎಲ್ಲರೂ ನೋಡಲಿ ವಿಡಿಯೋ. ಆವಾಗ ಎಲ್ಲರ ಮನೇಲೂ ಹೆಣ್ಮಕ್ಳು ಇರ್ತಾರೆ, ಇವಾಗ ಅವಾಗೇ ಗೊತ್ತಾಗುತ್ತೆ ಈ ವಿಡಿಯೋ ನೋಡಿದ್ಮೇಲೆ. ದುಡ್ಡಿರೋದು ಏನು ಬೇಕು ಮಾಡ್ಬೋದು ಹಂಗಾದ್ರೆ, ಮತ್ತು ನಮ್ಮಂಥ ಬಡವರು ಏನು ಮಾಡೋಕ್ಕಾಗುತ್ತೆ, ಏನು ಮಾಡಬಾರ್ದು ಅಂತನಾ? ಅದು ಬೇಡ. ಅದಕ್ಕೇ ಅವೇನು ಮಾತಾಡೋಕೆ ಹೋಗಲ್ಲ, ಅವೆಲ್ಲ ಬೇಡ, ದೊಡ್ಡವ್ರ ವಿಷಯ ಬೇಡ ನಮಗೆ. ಈ ವಿಡಿಯೋ ಎಲ್ಲರಿಗೂ ಶೇರ್ ಆಗಲಿ. ಸಮಿ ಬ್ರೋಗೆ ಏನೂ ಆಗದೆ ಇರೋ ಥರ ನಮ್ಮ ದೇವ್ರ ಹತ್ರ ಬೇಡ್ಕೊತೀನಿ. ನಮಸ್ಕಾರ ಫ್ರೆಂಡ್, ಬಾಯ್.